ರಾಜ್ಯದ ನಗರ ಪಾಲಿಕೆ ಪುರಸಭೆಗಳ ಮಹಾಸಂಘದ 25 ವರ್ಷದ ವಾರ್ಷಿಕ ಉತ್ಸವ ಅಂಗವಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಣ್ಣವರು ಭಾಗವಹಿಸಿದರು ಹಾಗೂ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಯಾದ DK Shivakumar ಸಾಹೇಬರು ಭಾಗವಹಿಸಿದರು. ಕುಲಕುಶವಾಗಿ ಇವತ್ತು ನಮ್ಮದು 25 ವರ್ಷದ ವಾರ್ಷಿಕ ಉತ್ಸವ ಆಗಿ ಹಲವಾರು ಕಾರ್ಯಕ್ರಮವನ್ನು ನಾವು ಹೋರಾಟ ಮಾಡಿ, ಹೋರಾಟದ 1917ರಲ್ಲಿ ಬಣ್ಣಪ್ಪ ಪಾರ್ಕ್ನಲ್ಲಿ ಸುಮಾರು 15,000 ಪೌರ ಕಾರ್ಮಿಕರ ಹೋರಾಟದ ಫಲವಾಗಿ ಹಾಗೂ ನಮ್ಮ ಕಮಿಟಿಯ ಎಲ್ಲ ಪರವಾಗಿ ಹೋರಾಟ ಮಾಡತಕ್ಕಂಥ ಸನ್ಮಾನ್ಯ ಶ್ರೀ ಅಂದಿನ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿ ಆಗಿದ್ದರು. ಅವತ್ತು ನಮಗೆ ನೇರ ವೇತನ ಮಾಡಿದ್ರು ಸೀದಾ. ಮತ್ತು ಇವತ್ತು ನಾವು ಫ್ರೀಡಂ ಪಾರ್ಕಲ್ಲಿ ಸುಮಾರು 4 ದಿನ ಸತತವಾಗಿ ಹೋರಾಟ ಮಾಡಿ, ಅಹೋರಾತ್ರಿ ಹೋರಾಟ ಮಾಡಿದ ಫಲವಾಗಿ ಇವತ್ತು ನಮಗೆ ಕಾಯಮ್ಮು ಮೇ 1ನೇ ತಾರೀಕಿಗೆ ಎಲ್ಲರಿಗೂ 2600 ಜನಕ್ಕೆ ಕಾಯಂ ಪತ್ರವನ್ನು ಕೊಡ್ತೀನಿ ಅಂತ ನಮ್ಮ ಸಿದ್ದರಾಮಣ್ಣವರು, ಕರ್ನಾಟಕದ ಮುಖ್ಯಮಂತ್ರಿಯವರು ಸಿದ್ದರಾಮಣ್ಣವರು ನಮಗೆ ಘೋಷಣೆ ಮಾಡಿದ್ದಾರೆ. 1ನೇ ತಾರೀಕು ಕರ್ನಾಟಕದ ಕಾರ್ಮಿಕರ ದಿನಾಚರಣೆ 1ನೇ ತಾರೀಕು, ಆ ದಿವಸ ಕಾರ್ಮಿಕರ ದಿವಸದಿಂದ ಸರ್ಕಾರನೇ ಖುದ್ದಾಗಿ ಪ್ರೋಗ್ರಾಮ್ ಮಾಡಿ ನಮ್ಮೆಲ್ಲ ಪೌರ ಕಾರ್ಮಿಕರಿಗೆ ಕಾಯಂ ಪತ್ರವನ್ನು ಕೊಡ್ತಾರೆ. ಅದರಲ್ಲಿ ಏನು ಸಂತೋಷ ಇಲ್ಲ. ಇದ್ರ ಮಾಧ್ಯಮ ಮುಖಾಂತರವಾಗಿ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕಾಯಂ ಆಗುತ್ತೆ. ಮತ್ತು ಲೋಡರ್ಸು ಮತ್ತು ಲಾರಿ ಕ್ಲೀನರ್ಸು ಮತ್ತು ಡ್ರೈವರ್ಸು ಎಲ್ಲರಿಗೂ ನೇರವಾಗ್ತದೆ ಅಂತ ಆಗ್ತದೆ ಅಂತ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಘೋಷಣೆ ಮಾಡಿದ್ದಾರೆ. ಅವ್ರಿಗೂ ಈ ಎಲ್ಲ ನಮ್ಮ ಸಂಘದ ಪರವಾಗಿ ಅವ್ರಿಗೆಲ್ಲ ನಿಮ್ಮ ಮಾಧ್ಯಮ ಪರವಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ಶೇಖರ್.
ಈ ದಿನ ಕಾರ್ಯಕ್ರಮ ಒಂದು ಐತಿಹಾಸಿಕ ಕಾರ್ಯಕ್ರಮ. ನಮ್ಮ ರಾಜ್ಯ ಸಂಘ 25 ವರ್ಷಗಳಲ್ಲಿ ರಾಜ್ಯಾದ್ಯಂತ ಹಲವಾರು ಹೋರಾಟಗಳು ಮಾಡಿ ಮಾಡಿದ್ದೀವಿ. ಈ ದಿನ ರಾಜ್ಯಾದ್ಯಂತ ಪೌರಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಅದರ ಜೊತೆಗೆ BBMP ಇರ್ತಕ್ಕಂಥ 15,000 ಪೌರಕಾರ್ಮಿಕರು ಸಮಾವೇಶದಲ್ಲಿ ಭಾಗವಹಿಸಿದ್ದಾರೆ. ಈ ಸಮಾವೇಶದ ಉದ್ದೇಶ ಇಷ್ಟೇ, ನಮ್ಮದು ಬೇಡಿಕೆಗಳು, ಸುಮಾರು ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಿದೆ. ಇನ್ನೂ ಹಲವಾರು ಬೇಡಿಕೆಗಳಿದೆ. ಉಳಿಕೆ ಪೌರಕಾರ್ಮಿಕರು ಕಾಯಂ ಮಾಡಬೇಕು ಮತ್ತು ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಈ ಕಡೆ ಎಲ್ಲ ಪೌರಕಾರ್ಮಿಕರು ಗುತ್ತಿಗೆಯಲ್ಲಿದ್ದಾರೆ, ಅವನ್ನೆಲ್ಲ ಕಾಯಂ ಮಾಡಬೇಕು. ಮತ್ತು ಪೌರಕಾರ್ಮಿಕ ಹೆಲ್ತ್ ಕಾರ್ಡ್ ಕೊಡಬೇಕು. ವಾಹನ ಚಾಲಕರು, ಲೋಡರ್ಸ್, ಕ್ಲೀನರ್ಸ್ ನೇತೃತ್ವದಲ್ಲಿ ಮಾಡಬೇಕಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಬೇಡಿಕೆಗಳನ್ನ ನಾನು ಕೂಡಲೇ ಬಗೆಹರಿಸ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಸಮಾವೇಶ ಸಕ್ಸಸ್ ಆಗಿದೆ. ಈ ಸಮಾವೇಶಕ್ಕೆ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಸಮಸ್ತ ಪೌರ ಕಾರ್ಮಿಕರು, BBMP ಪೌರ ಕಾರ್ಮಿಕರು, ಎಲ್ಲ ಮೇಸ್ತ್ರಿಗಳು, ಸೂಪರ್ವೈಸರ್ಗಳು, ವಾಹನ ಚಾಲಕರು, ಲೋಡರ್ಸು, ಕ್ಲೀನರ್ಸು, ಎಲ್ಲ ಸ್ವಚ್ಛತಾ ಕಾರ್ಮಿಕರಿಗೆ ನಾನು ಈ ಮೂಲಕ ಅಭಿನಂದಿಸಿ.